ಸನ್ಮಾನಚ್ಯುತ ಭಾನುಪ್ರಕಾಶ್ ಅವರು ಇವತ್ತು ನಮ್ಮನೆಲ್ಲ ಇರೋದು ಸಾವಿರಾರು ಕಾರ್ಯಕರ್ತರಿಗೆ ಕುಟುಂಬಕ್ಕೆ ಸಮಾಜಕ್ಕೆ ತುಂಬಲಾಗದಂತಹ ಒಂದು ದೊಡ್ಡ ಒಂದು ನಷ್ಟ ಅವರ ಕೊನೆಯ ಉಸಿರಿರು ಕೂಡ ಸಂಘಟನೆಗೋಸ್ಕರನೇ ಒಂದು ಸಂಘಟನೆ ಒಂದು ಕಾರ್ಯಕ್ರಮದಲ್ಲೇ ಎಲ್ಲರೂ ಕೂಡ ಭಜನೆಯನ್ನ ಹೇಳ್ಕೊಟ್ಟು ಕೊನೆ ಉಸಿರನ್ನ ಎಳೆದ್ರು ಅನ್ನೋದು ನಮ್ಮೆಲ್ಲರೂ ಕೂಡ ಗೊತ್ತಂತ ವಿಚಾರ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನನ್ಗೆ ಕೇಳೋದು ದೇವರಲ್ಲಿ ಆತ್ಮಕ್ಕೆ ಶಾಂತಿ ಸಿಗ್ಲಿ ಈ ತುಂಬಲಾರದಂಥ ಒಂದು ನಷ್ಟ ಕುಟುಂಬಕ್ಕಿರ್ಬೋದು ಸಮಾಜಕ್ಕಿರ್ಬೋದು ಅವ್ರು ನಮ್ ಕಂಡಂತಹ ಕಾರ್ಯಕರ್ತರಿಗಿರ್ಬೋದು ನಮ್ಮಂಥ ಅನೇಕ ಯುವಕರನ್ನ ಒಂದು ರಾಷ್ಟದ ಒಂದು ಹಿತಕ್ಕೋಸ್ಕರ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನು ಕೊಟ್ಟು ತಿದ್ದಿ ನಮ್ಮನ್ನೆಲ್ಲ ಬೆಳೆಸ್ಕೊಂತ ಹಿರಿಯರು ಅಂಥವರ ಒಂದು ಸಾವಿನ ಸುದ್ದಿಯನ್ನು ಕೇಳಿ ನಮಗೆಲ್ಲರೂ ಕೂಡ ಆತಂಕ ಆಗಿದೆ ಇಷ್ಟು ಮಾತ್ರ ಹೇಳ್ತೀವಿ ಅವರು ಹಾಕೊಟ್ಟಂತಹ ಸಂಕಲ್ಪ ಏನಿದೆ ನಮ್ಮೆಲ್ಲರೂ ಕೂಡ ಅದನ್ನ ನಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ಳೋ ಮುಖಾಂತರ ಅವರ ಆತ್ಮಕ್ಕೆ ಕೊಡುವಂಥ ಒಂದು ಗೌರವ ಅಂತ ನಾನು ಅಂದ್ಕೊಂಡಿದ್ದೀನಿ ಅದಕ್ಕಲ್ಲೇ ಅನೇಕ ನಮ್ಮಂತ ಯುವ ಕಾರ್ಯಕರ್ತರಿಗೆ ಮಾಡಿ ಬೆಳೆಸಿದ್ದಾರೆ ಆಗ ಕುಟುಂಬ ಜೊತೆ ನಾವೆಲ್ಲರೂ ಕೂಡ ಇದ್ದೀವಿ ಆ ನೊಂದ ಶಕ್ತಿಗಳ ಜೊತೆಗೆ ನಾವೆಲ್ಲರೂ ಕೂಡ ಇದೀವಿ ಈ ಸಮಾಜಕ್ಕೆ ತುಂಬಲಾದಂತ ನಷ್ಟ ಏನಾಗಿದೆ ಅದಕ್ಕೆ ಕಿಂಚಿತ್ತಾದರೂ ಕೂಡ ಶಕ್ತಿ ತುಂಬ ಕಾರ್ಯ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಲೋಕಸಭಾ ಚುನಾವಣೆ ಲೋಕಸಭಾ ಇಂತಹ ಒಂದು ಸವಾಲು ಸಂಘಟನೆ ಇಕ್ಕಟ್ಟಿನ ಸಂದರ್ಭದಲ್ಲೂ ಕೂಡ ಯಾವ ರೀತಿ ಒಬ್ಬ ಕಟ್ಟಕಡೆಯ ವ್ಯಕ್ತಿಯು ಕೂಡ ಒಂದು ಮಾನಸಿಕವಾದಂತಹ ಒಂದು ಸ್ಥೈರ್ಯವನ್ನು ತುಂಬಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಗಿಂತ ದೇಶ ಮುಖ್ಯ ಅಂತೇಳಿ ಮತ್ತೆ ಶೋಷಿತ ಪೀಡಿತ ದಲಿತ ಸಮಾಜದ ಶ್ರೇಯಾಭಿವೃದ್ಧಿಗೋಸ್ಕರ ನಾವೆಲ್ಲರೂ ಬದುಕಬೇಕು ಅಂತೇಳಿ ಸಂಕಲ್ಪವನ್ನು ನಮಗೆ ಕೊಟ್ಟಂತೀಮತ ನಾಯಕರು ಅಂತ ಒಬ್ರು ಹಿರಿಯರು ಇವತ್ತು ಕಳೆದ ಐದಾರು ತಿಂಗಳಿಂದ ಲೋಕಸಭಾ ಚುನಾವಣೆ ಇರ್ಬೋದು ನಮ್ಮ ಇಡೀ ಐದು ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನ ನಮ್ಮ ದೆಹಲಿಯಿಂದ ಅವರಿಗೆ ನೇತೃತ್ವ ಕೊಟ್ಟಾಗ ಐದು ಕೈದು ಕೂಡ ಗೆಲ್ಸ್ಕೊಂಡ್ ಬಂದಂತ ಅದರ ನಾಯಕತ್ವ ವಹಿಸ್ಕೊಂಡಂತವ್ರು ಸನ್ಮಾನಿಸುತ್ತ ಬಾನಾಜಿ ಅವರು ತದನಂತರ ವಿಧಾನ ಪರಿಷತ್ತಿನ ಚುನಾವಣೆ ಆಯಿತು ಈ ರೀತಿ ಜೀವನ ಪೂರ್ತಿ ಸಂಘಟನೆಗೋಸ್ಕರ ಮತ್ತೆ ಇಡೀ ಕುಟುಂಬ ಅವರ ಒಬ್ಬ ಮಗ ಬಿಜೆಪಿಯ ಒಂದು ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಇನ್ನೊಬ್ರು ಯದು ಅಂತೇಳಿ ನಮ್ಮ ಪರಿವಾರದ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇನ್ನೊಬ್ರು ಪೂರ್ಣಾವಧಿ ಕಾರ್ಯಕರ್ತರಾಗಿ ವಿಭಾಗ ಪ್ರಚಾರಕ್ಕ ಕೆಲಸ ಮಾಡ್ತಾ ಇದ್ದಾರೆ ಈ ರೀತಿ ಇಡೀ ಕುಟುಂಬ ಈ ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ಕೊಂಡು ಕುಟುಂಬದ ಹಿರಿಯರನ್ನ ಕಳ್ಕೊಂಡಿರೋದು ತುಂಬಲಾದಂತ ಒಂದು ದೊಡ್ಡ ನಷ್ಟ ನಮ್ಮ ಸಂಘಟನೆಗೆ ಆಗಿದೆ ಅಂತ ಹೋರಾಟ ಎರಡು ಸಾವಿರ ಜನ ಇವತ್ತಿನ ಒಂದು ಆ ಹೋರಾಟದ ಒಂದು ಕಾರ್ಯಕ್ರಮದಲ್ಲಿ ಅಲ್ಲಿ ಸೇರಿದಂತ ನಮ್ಮ ಮಹಿಳಾ ಕಾರ್ಯಕರ್ತರಿಗೆ ರಘುಪತಿ ರಾಘವ್ ರಾಜರಾಮ್ ಅದೇ ಒಂದು ಒಂದು ಹಾಡನ್ನು ಹೇಳುವ ಮುಖಾಂತರನೇ ಯಾವ ರೀತಿ ಗಾಂಧೀಜಿಯವರು ಅವರ ಕೊನೆ ಉಸಿರನ್ನ ಇಳಿಯುವಂಥ ಸಂದರ್ಭದಲ್ಲಿ ರಘುಪತಿ ರಾಘವ ರಾಜೀನಾಮೆ ಹೇಳಿದ್ದು ಅದೇ ರೀತಿ ಇವರು ಕೂಡ ಒಂದು ಸಾರ್ವಜನಿಕ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಈ ಒಂದು ಹೇಳುವ ಮುಖಾಂತರ ತನ್ನ ಕೊನೆ ಉಸಿರನ್ನ ಇಳಿದಿದ್ದು ಇವತ್ತು ಆಶ್ಚರ್ಯ ಆಗುತ್ತೆ ಮತ್ತು ಇವತ್ತು ರಾಮನ ಒಂದು ವಿಶೇಷವಾದಂತಹ ಒಂದು ದಿನನೂ ಕೂಡ ಹೌದು ಇಂಥ ಒಂದು ದಿನ ಇವತ್ತು ಅವರು ಕೊನೆ ಉಸಿರು ಎಳೆದಿದ್ದಾರೆ ಹಾಗಾಗಿ ಸಂಘಟನೆಗೆ ತುಂಬಲಾರದಂತ ದೊಡ್ಡ ನಷ್ಟ ಆಗಿದೆ ಯಡಿಯೂರಪ್ಪನವರು ಕೂಡ ಈಗ ತಾನೆ ಫೋನ್ ಮುಖಾಂತರ ಮಾತಾಡಿದ್ರು ಏನಾದರೂ ಸಂಜೆ ಆರು ಗಂಟೆ ಆರವರೆಗೆ ಎಲ್ಲ ಪ್ರಕ್ರಿಯೆಗಳು ಎಲ್ಲರೂ ಕೂಡ ಮುಗಿಯುತ್ತೆ ಅನ್ನುವಂತ ಹೊರಟು ಬರ್ಲಿಕ್ಕೆ ಆಗ್ತಾ ಇಲ್ಲ ಫೋನಲ್ಲೂ ಕೂಡ ಮಾತಾಡಿದ್ದಾರೆ ಇಡೀ ಕುಟುಂಬ ಇಡೀ ಸಂಘಟನೆ ಇದೆ ಜೊತೆಗಿದ್ದೀವಿ ಅವ್ರು ಹಾಕಬೇಕಂತ ಮಾರ್ಗದರ್ಶನ ನಾವು ಬಿಟ್ಟುಕೊಂಡು ವಿಜೇಂದ್ರ ಅವರು ಕೂಡ ನಾಳೆ ಹೊರಟ